Hi hello, welcome back to my YouTube channel Padmashri Mahaveer vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನಿವತ್ತು ಡೈಲಿ vlog ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡೈಲಿ vlog ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ಮಾರ್ನಿಂಗೇ ನಾನು ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ನಾನು 9 o'clockಗೆ ಸ್ಟಾರ್ಟ್ ಮಾಡಿದ್ದೆ. ಯಾಕಂತಂದರೆ ಇವತ್ತು ನಿನ್ನೆನೇ walking ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನ್ನ ತಮ್ಮಂಗೂ ಕೂಡ ನಾನು ಹೇಳಿದ್ದೆ 5:30ಗೆ ಎದ್ಬಿಡೋಣ ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಏನಾಯಿತು ಅಂತಂದರೆ ನಮ್ಮಲ್ಲಿ ಪವರ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಪಾಪು ನೈಟ್ ಫುಲ್ ಮಲಗಿರಲಿಲ್ಲ. ಸೊ ಅವಳು ಮಲಗಿಲ್ಲ ಅಂತಂದರೆ ನನಗೂ ನಿದ್ದೆ ಇಲ್ಲ, ಅವಳು ಎದ್ದಿರ್ತಾರೆ ಅಂತಂದರೆ ನಾನು ಎದ್ದಿರಲೇಬೇಕು. ಅದಕ್ಕಂತಲೇ ಮಾರ್ನಿಂಗ್ walking ಹೋಗೋಕ್ಕಾಗಲಿಲ್ಲ. ಸೊ ಅದನ್ನು walking ನ ಸ್ಕಿಪ್ ಮಾಡಿ ನಾನಿವಾಗ 9 o'clockಕಿಂತ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಕಂಪ್ಲೀಟ್ vlog ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗೇ ನಾವು ಪಾಪುನ ಆಟಾಡ್ಸ್ಕೊಂಡು ಕೂತಿದ್ವಿ. ಯಾಕಂತಂದರೆ ಮಾರ್ನಿಂಗೇ ನಮ್ಮ ಕಡೆ ಕರೆಂಟ್ ಇರಲಿಲ್ಲ, ಸೊ ಕರೆಂಟ್ ತೆಗ್ದಿದ್ದ. ನಮ್ಮಲ್ಲಿ ಇವತ್ತು ಇಡ್ಲಿ ಮತ್ತು vegetablesagu ಮಾಡೋಣ ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ಕರೆಂಟ್ ಇಲ್ದೇ ಇರೋ ಕಾರಣ ಮಸಾಲೆ ರುಬ್ಬಕ್ಕೆ ಆಗ್ತಿರ್ಲಿಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಪಾಪು ಜೊತೆ ಆಟಾಡೋಣ ಅಂತ ಆಟ ಆಡ್ಕೊಂಡು ಕೂತಿದ್ವಿ. ಅಮ್ಮ ಪಾಪುಗೆ ಕಾಲು ಮೇಲೆ ಕಾಲು ಹಾಕೋದನ್ನು ತೆಗೆಸ್ತಿದ್ರು, ಬಟ್ ಅವಳು ಹಂಗೇ ಹಾಕ್ಕೊತಾನೆ ಇರ್ತಿದ್ಲು. ಅದಕ್ಕೇ ಅಮ್ಮ ಅದೇ ರಿಪೀಟ್ ರಿಪೀಟ್ ಮಾಡ್ಕೊತಾನೇ ಇದ್ದರು. ಅಷ್ಟರಲ್ಲಿ ಕರೆಂಟ್ ಬಂತು ಅಂತ ಹೇಳಿಬಿಟ್ಟು ಅಮ್ಮ ಕರೆಂಟ್ ಬಂತು ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಮಸಾಲೆ ರುಬ್ಬೋಣ ಅಂತ ಹೇಳ್ಬಿಟ್ಟು ಮಸಾಲೆ ರುಬ್ಬಕ್ಕೆ ಹೋಗ್ತಾಯಿದ್ವಿ. ಮಸಾಲೆಗೆ ನಾನಿಲ್ಲಿ ಜೀರಿಗೆ ಮತ್ತು ಧನಿಯಾ ಮತ್ತು ಕಡಲೆಬೇಳೆನ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಗೆ ರಾ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ತೊಗೊಂಡಿದ್ದೀನಿ. ಮತ್ತು ಕ್ಲೀನಾಗಿ ವಾಶ್ ಮಾಡಿರೋ ತರಕಾರಿನ ನಾನಿಲ್ಲಿ ಸಿಪ್ಪೆ ತೆಕ್ಕೊಂಡು ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ಕೊತಾ ಇದ್ದೆ. ಇನ್ನು ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡಿ. ಯಾರೂ ಸ್ಕಿಪ್ ಮಾಡಿದರೆ ಕಂಪ್ಲೀಟ್ ವೀಡಿಯೋನ ನೋಡಿ. ಏನಪ್ಪ ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದಾರೆ ಅಂತ ಅನ್ಕೋಬೋದು, ಬಟ್ ಇದು ತುಂಬ ಲೆಂತಿ ವೀಡಿಯೋ ಇದೆ, ಅದಕ್ಕೆ ನಾನು ಬೇಗ ಬೇಗ ಮುಗಿಲಿ ಅಂತ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಈಗ ಎಲ್ಲ ತರಕಾರಿನ ಕ್ಲೀನಾಗಿ ನಾನು ವಾಶ್ ಮಾಡ್ಕೊಂಡಿದ್ದಾಯಿತು. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ. ಬಟ್ ನನಗೆ ನಾನು vegetablesagu ಮಾಡಬೇಕಂತಂದರೆ ವೆಜಿಟೇಬಲ್ನ ನಾನೇ ಕಟ್ ಮಾಡಬೇಕು, ಬೇರೆಯವ್ರು ಕಟ್ ಮಾಡಿದ್ರೆ ನನಗೆ ಅಷ್ಟಾಗಿ ಲೈಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಕಟ್ ಮಾಡ್ಕೊತಿದ್ದೆ. ಮತ್ತು ನಾನಿಲ್ಲಿ ತರಕಾರಿಗೆ ಇದು ಕ್ಯಾಪ್ಸಿಕಮ್, ಟೊಮೊಟೊ, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು ಮತ್ತು ಬೀನ್ಸು, ಕ್ಯಾರೆಟ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಅಕಸ್ಮಾತ್ ಏನಾರ ಹೀರೆಕಾಯಿ ಇತ್ತಂತಂದರೆ ಅದನ್ನು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ನಾನು ಅದನ್ನು ಆ್ಯಡ್ ಮಾಡ್ಕೊತಿದ್ದೆ. ಅದನ್ನು ಸುತ್ತ ನಮ್ಮಲ್ಲಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ಇಷ್ಟಷ್ಟು ತರಕಾರಿನ ತೊಗೊಂಡಿದ್ದೀನಿ. ಈ vegetablesagu ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಂಪ್ಲೀಟ್ ವೀಡಿಯೋನ ನೋಡಿ. vegetablesagu ನಮ್ಮ ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಮಲ್ಲಿ ಹೇಗೆ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ನಾನು ನೆನ್ನೆ ಕೂಡ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಮಗಳ 11 ಡೇಯ ತೊಟ್ಲು ಶಾಸ್ತ್ರದ ವೀಡಿಯೋ ಬಗ್ಗೆ. ಆ್ಯಕ್ಚುಲಿ ಇಷ್ಟು ದಿನ ಡಿಲೇ ಆಯಿತು ನಾನು ಅಪ್ಲೋಡ್ ಮಾಡೋಕ್ಕಂತ ಹೇಳಿ ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ವೀಡಿಯೋ ಇನ್ನೂ ನೋಡಿಲ್ಲ ಬೇಗ ಹೋಗಿ ನೋಡಿ. ಮತ್ತು ಅಷ್ಟರಲ್ಲಿ ಅಮ್ಮ ಇಡ್ಲಿಗೆ ರಾತ್ರಿಯೇ ಬ್ಯಾಟರ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಮಾರ್ನಿಂಗು ಉಪ್ಪು ಮತ್ತು ಸೋಡಾ ಹಾಕಿ ಮಿಕ್ಸ್ ಮಾಡಿದ್ದು. ಅಮ್ಮನೇ, ನಾನು ತರಕಾರಿ ಹೆಚ್ಚೋಷ್ಟ್ರಿಗೆ ಅಮ್ಮನೇ ಮಿಕ್ಸ್ ಮಾಡಿಬಿಟ್ಟಿದ್ದು. ಸೊ ಅದಕ್ಕೆ ಅದ್ರದ್ದು ಕ್ಲಿಪ್ಪಿಂಗ್ಸ್ ನಾನು ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ನಾನು ಅಮ್ಮಂಗೆ ಹೇಳಿದೆ, ನೀನು ಇಡ್ಲಿ ರೆಡಿ ಮಾಡ್ಕೊ ಮತ್ತು ನಾನು ಸಾಗುಗೆ ವೀಡಿಯೋನು ಮಾಡಬೇಕು ಹೆಂಗಿದ್ರು ಅಂದ್ಬಿಟ್ಟು ನಾನು ಸಾಗುನ ರೆಡಿ ಮಾಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ನೀನೇ ಮಾಡು ಅಂತಲೇ ಹೇಳಿದರು. ನಾನಿಲ್ಲಿ ಎಣ್ಣೆಗೆ ಜೀರಿಗೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ನಮ್ಮಲ್ಲಿ ಸಾಸಿವೆ ಖಾಲಿ ಆಗಿತ್ತು ಅಂತ ಸಾಸಿವೆ ಆ್ಯಡ್ ಮಾಡಿಲ್ಲ, ನಿಮ್ಮಲ್ಲಿ ಬೇಕಿದ್ದರೆ ನಿಮಗೆ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಎಣ್ಣೆಯಲ್ಲಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಹಸಿ ಬಟಾಣಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಎಣ್ಣೆಗೇ ಹಸಿ ಬಟಾಣಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂತ ಅಂದರೆ ಹಸಿ ಬಟಾಣಿ ಎಣ್ಣೆಯಲ್ಲಿ ಮಗ್ಗುತ್ತಂತ ಅಂದರೆ ಬೇಗ ಬೇಯುತ್ತೆ ಅಂತ, ಇಲ್ಲಾಂದರೆ ಹಸಿ ಹಸಿನೇ ಇರುತ್ತೆ. ಅದಕ್ಕೆ ನಾನು ವೆಜಿಟೇಬಲ್ಸ್ನು ಸತ ಒಟ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲೇ ಸತ ನೀವು ಆದಷ್ಟು ಎಣ್ಣೆಲೇ ವೆಜಿಟೇಬಲ್ಸ್ನ ಮಗ್ಗಿಸಿ, ಯಾಕೆಂದರೆ ಬೇಗ ಬೇಯುತ್ತೆ ಅಂತ. ನಾನಿಲ್ಲಿ ಇವಾಗಕ್ಕೆ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೊತೀನಿ. ನಾನು ಮೊದಲೇ ನಿಮಗೆ ಈ ಮಸಾಲೆ ರುಬ್ಬಲಿಕ್ಕೆ ಏನೇನು ತೊಗೊಂಡಿದ್ದೆ ಅಂತ ಮೊದಲೇ ಹಾಕಿದ್ದೀನಿ. ಸೊ ಅಲ್ಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಇವಾಗ ಇದಕ್ಕೆ ಒಂದು ಚೊಂಬು ಹಾಕುವಷ್ಟು ನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು ಮಸಾಲೆ ಕಾಯಿ ಕಡಲೆಬೇಳೆ ಎಲ್ಲ ಇರೋದ್ರಿಂದ ಸ್ವಲ್ಪ ದಟ್ಟಣೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ಮಸಾಲೆ ರೆಡಿಯಾಗಿತ್ತಂತ ಅಮ್ಮ ಹೋಗು ಪಾಪು ಏನು ಮಾಡ್ತಿದ್ದಾಳೆ ಒಂದ್ಸರಿ ನೋಡ್ಕೊಂಬಾ ಅಂತ ಹೇಳಿದ್ರು. ನಾನಿಲ್ಲಿ ಬರೋಷ್ಟಕ್ಕಾಗಲೇ ನನ್ನ ಮಗಳು ಎದ್ದು ಆಟ ಆಡ್ತಾಯಿದ್ಲು. ಅವಳು ಅಷ್ಟೇನೆ ಎದ್ಮೇಲೆ ಈಗ ಅಳೋದು ಕಿರ್ಚೋದು ಏನೂ ಮಾಡೋದಿಲ್ಲ ಅವಳು, ಪಾಪ ಅವಳ ಪಾಡಿಗೆ ಅವಳು ಆಟ ಆಡ್ಕೊತಾನೆ ಇರ್ತಾಳೆ. ಸೊ ನಾವೇ ಬಂದು ನೋಡಬೇಕು, ಅಯ್ಯೋ ಎದ್ದಿದ್ದಾಳೋ ಇಲ್ವೋ ಅಂತ ಹೇಳಿಬಿಟ್ಟು. ಅವಳ ಪಾಡಿಗೆ ಅವಳು ಎದ್ದು ಆಟ ಆಡ್ತಿದ್ಲು. ನಾನು ಆವಾಗಲೇ ಅವಳಿಗೆ ಮುಖ ತೊಳೆದು ಬಟ್ಟೆ ಹಾಕಿ ಮಲಗಿಸಿದ್ದೆ. ಆಮೇಲೆ ಅಮ್ಮ ಅಷ್ಟರಲ್ಲಿ ಕರೆದ್ರು, ಇಡ್ಲಿ ಮತ್ತು ಸಾಗು ರೆಡಿಯಾಗಿದೆ ಅಂದ್ಬಿಟ್ಟು. ಸೊ ಇಡ್ಲಿ ಮತ್ತು ಸಾಗು ಬೇಗ ತಿಂದ್ಬಿಡೋಣ ಅಂತ ಹೇಳಿಬಿಟ್ಟು, ಈಗ ಅವಳು ಎದ್ಲು ಅಂತಂದರೆ ನನಗೆ ತುಂಬ ಕೆಲಸ ಇರುತ್ತೆ, ಮತ್ತು ಅವಳು ಎದ್ದಿದ್ರೆ ನಂಗೆ ಕೆಲಸನೇ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಬೇಗ ತಿಂಡಿ ತಿಂದ್ಬಿಡೋಣ ಅಂತ ತಿಂಡಿ ತಿನ್ಕೊತಿದ್ದೆ. ನನ್ನ ತಮ್ಮ ಕೂಡ ಮಸಾಲೆ ವಡೆ ತಂದಿದ್ದ, ಸೊ ಅದನ್ನು ಸುತ್ತ ಇಡ್ಲಿಯಲ್ಲಿ ಜೊತೆಗೆ ತಿಂದೆ. ಮತ್ತು ನನ್ನ ಮಗಳು ಇವಾಗ ರೋಲ್ ಮಾಡೋದು ಕಲ್ತಿದ್ದಾಳೆ, ಅಂದರೆ ನೆಲದ ಮೇಲೆ ಹಾಕಿದಾಗ ಬಕ್ಕಬಾರ್ಲು ಬೀಳ್ತಾಳೆ. ಸೊ ಅವಳಿಗೆ ನಾವು ನೆಲದ ಮೇಲೆ ಹಾಕೋದಿಲ್ಲ ಇವಾಗ, ಅದು ಚೇರ್ ಇದೆಯಲ್ಲ ಅದರಲ್ಲೇ ಹಾಕ್ಕೊಂಡಿಸ್ತೀನಿ. ತಿಂಡಿ ಎಲ್ಲ ತಿಂದಾದಮೇಲೆ ನಮ್ಮ ಮನೇಲಿ ragisari ಖಾಲಿ ಆಗಿಬಿಟ್ಟಿತ್ತು ಪಾಪುಗೆ ಅಂತ ಹೇಳಿಬಿಟ್ಟು ನಿನ್ನೆ ತಾನೇ ರಾಗಿ ಹಿಟ್ಟನ್ನ ಹಾಕಿಸ್ಕೊಂಬಂದಿದ್ರು. ನಾವು ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಡ್ರೈ ಮಾಡಿ ಸನ್ಲೈಟಿಗೆ ಕ್ಲೀನಾಗಿ ಡ್ರೈ ಮಾಡಿ ನಾವು ರಾಗಿ ಹಿಟ್ಟನ್ನ ಹಾಕಿಸ್ಕೊಬರ್ತೀವಿ ಪಾಪುಗೆ. ಯಾಕಂತಂದರೆ ಈಗ ತುಂಬ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ ನಾವು ಡ್ರೈ ಮಾಡಿನೇ ಹಾಕಿಸ್ಕೊಬರೋದು ಪಾಪುಗೆ. ಮತ್ತು ಇಲ್ಲಿ ನಮ್ಮ ಮನೇಲಿ ಏನು ಮಾಡ್ತೀವಿ ನಾವು ಅಂತಂದರೆ, ಒಂದು ಬಟ್ಟೆನ ಅಂದರೆ ತೆಳ್ಳಗಿರೋ ವೇಲ್ನ ತೊಗೊಂಡು ರಾಗಿ ಹಿಟ್ಟನ್ನ ಅದ್ರ ಮೇಲೆ ಹಾಕಿ ಚೆನ್ನಾಗಿ ಫಿಲ್ಟರ್ ಮಾಡ್ತೀವಿ. ಮೇಲ್ಗಡೆ ಅಂತಂದರೆ ರಾಗಿ ಸಿಪ್ಪೆ ಇರುತ್ತಲ್ಲ, ಅದು ಮಗು ಅಂದರೆ ಪಾಪುಗೆ ಕೊಟ್ಟರೆ ಅಂದರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿಬಿಟ್ಟು ಕೊಡೋದಿಲ್ಲ. ಅದನ್ನು ಫಿಲ್ಟರ್ ಆಗಿರೋ ಪಾರ್ಟ್ ಮಾತ್ರ ನಾವು ರಾಗಿ ಹಿಟ್ಟನ್ನ ಪಾಪುಗೆ ಕೊಡೋದು. ಇದರಲ್ಲೂ ನಾನು ಫುಲ್ ಅಂದರೆ ಈಗ 1 kg ಹಾಕ್ಸಿರ್ತೀವಿ ಅಂತ ಹೇಳ್ಬಿಟ್ಟು 1 kgನೂ ಸತ ನಾನು ಫಿಲ್ಟ್ರ್ ಮಾಡೋದಿಲ್ಲ. ಅದರಲ್ಲಿ ಒಂದು ಅರ್ಧ ಅಷ್ಟೇ ನಾನು ಫಿಲ್ಟ್ರ್ ಮಾಡೋದು. ಏಕೆ ಅಂತಂದರೆ ನೆಕ್ಸ್ಟ್ ಅಂತಂದರೆ ಏನಾನ ಹುಳ ಗಿಳ ಆಗಿಬಿಟ್ರೆ ಅಂತ ಭಯ ಅಂತ ಹೇಳ್ಬಿಟ್ಟು ನಾನು ಅದನ್ನು ಫುಲ್ಲಾಗಿ ಫಿಲ್ಟರ್ ಮಾಡೋದಿಲ್ಲ. ಎಷ್ಟು ಬೇಕು ಅಷ್ಟೇ ಅಂತ ಅಂದರೆ 1 ಮಂತ್ ಇಲ್ಲ, ನಾನು 15 ಡೇಸ್ಗೆ ಆಗುವಷ್ಟು ಅಷ್ಟೇ ragisari ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಲಿನ ಪಾರ್ಟ್ನ ನಾವು ಯೂಸ್ ಮಾಡೋದಿಲ್ಲ ಪಾಪುಗಂತ ಹೇಳ್ಬಿಟ್ಟು ಇದನ್ನು ಎಸೆಯೋಲ್ಲ, ನಾವು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ನಮ್ಮ ಮನೆ ರಾಗಿ ಹಿಟ್ಟಿರುತ್ತಲ್ಲ ಅದಕ್ಕೆ ಇದನ್ನು ಹೊಟ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತೀವಿ. ಸೊ ವೇಸ್ಟ್ ಆಗೋದೇನಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ನೋಡಿ, ಇದು ಕೆಳಗಡೆ ಇದೆಯಲ್ಲ ಈ ಲೇಯರ್ನ ಮಾತ್ರ ನಾವು ಪಾಪುಗೆ ಕೊಡೋದು. ಇದು ತುಂಬ ಸಾಫ್ಟಾಗಿರುತ್ತೆ ಮತ್ತು ಅದರಲ್ಲಿ ಸಿಪ್ಪೆ ಗಿಪ್ಪೆ ಏನೂ ಇರೋದಿಲ್ಲ. ಅದು ಕೊಟ್ಟರೆ ಆ ಪಾಪುಗೆ ಹೊಟ್ಟೆ ನೋವು ಬರೋದಿಲ್ಲ ಅಂತ ಹೇಳಿಬಿಟ್ಟು ನಾವು ಅದನ್ನು ಮಾತ್ರ ಕೊಡ್ತೀವಿ. ನಾನು ಡೈಲಿ ಅಂತಂದರೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೈಮ್ 2 ಟೈಮ್ಸ್ ನಾನು ragisari ಪಾಪುಗೆ ಕೊಡ್ತೀನಿ. ಮಾರ್ನಿಂಗ್ 10:30ಯಿಂದ 11 o'clock ಒಳಗಡೆ ಒಂದ್ಸಲ ಕೊಡ್ತೀನಿ. ಈವ್ನಿಂಗ್ ಟೈಮು 8 ಇಲ್ಲ 8:30 ಒಳಗಡೆ ನಾನು ರಾಗಿ ಸರಿನ ಮಾಡಿ ಪಾಪುಗೆ ಕೊಡ್ತೀನಿ. ನಾನಿಲ್ಲಿ 15 ಡೇಸ್ಗೆ ಆಗುವಷ್ಟು ಈ ಬಾಕ್ಸ್ ಫುಲ್ಲಾಗಿ ನಾನು ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. 15 to 1 month ತನಕ ಬರುತ್ತೆ ನನಗೆ ರಾಗಿ ಹಿಟ್ಟು ಫುಲ್ ಪಾಪುಗೆ ಅಂತ ಹೇಳಿಬಿಟ್ಟು. ಅದಕ್ಕೆ ಅಂತಲೇ ರಾಗಿ ಹಿಟ್ಟನ್ನ ಮಾಡಿಕೊಂಡು ಈ ಬಾಕ್ಸಲ್ಲಿ ಫಿಲ್ ಮಾಡ್ಕೊಂಡು ಇಟ್ಕೊತೀನಿ ನಾನು. ಪಾಪು ತುಂಬಾ ಅಳ್ತಿದ್ಲು ಹೊಟ್ಟೆ ಹಸುವಿಂದ ಅಂತ ಅಂದ್ಬಿಟ್ಟು ragisari ಮಾಡೋ ವೀಡಿಯೋನ ನಾನು ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇನ್ನೊಂದ್ಸಲ ವೀಡಿಯೋ ಮಾಡಬೇಕಾದ್ರೆ ನಾನು ಅದು ragisari ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋನ ಆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಮ್ಮ ಪಾಪುಗೆ ragisari ತಿನ್ನಿಸ್ತಿದ್ರು. ಅವಳು ಬೇಡ ಬೇಡ ಅಂತ ಯಾವಾಗಲೂ ಅಂತಾನೆ ಇರ್ತಾಳೆ, ಉಗಿತಾಳೆ ಮಾಡ್ತಾಳೆ. ಮೊದಲು ಅಂತಂದರೆ ಅವಳು ಉಗಿತಾ ಇರಲಿಲ್ಲ, ತಿಂತಾಯಿದ್ಲು, ಏನೋ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ರೂಢಿ ಆಗಿರೋದ್ರಿಂದ ಬೇಡ ಬೇಡ ಅಂತ ಅಂತಾಳೆ. ಸೊ ಅವಳು ತಿಂದ್ಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಮಲಗಿಸ್ಬಿಟ್ಟೆ. ಅವಳು ಮಲ್ಕೊಂಡ್ಲು ಅಂತಂದರೆ ನಾನು ಫುಲ್ ಫ್ರೀ ಅಂತಲೇ. ಇವತ್ತು ನನ್ನ ತಮ್ಮ ಕೂಡ ಜಾಬಿಗೆ ಹೋಗಿರಲಿಲ್ಲ. ಸೊ ಅದಕ್ಕೆ ಇಬ್ಬರು ಜೊತೆಗೇನೆ ಬಾ ಫಿಲಮ್ ನೋಡೋಣ ಅಂತ ಹೇಳಿಬಿಟ್ಟು ಟೈಮ್ ಟ್ರ್ಯಾಪ್ ಅಂತ ಯಾವುದೋ ಹೊಸ ಮೂವಿ ಅಂತೆ, ಇಂಗ್ಲೀಷ್ ಮೂವಿ. ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅದು ಯಾವುದು ಅಂತ. ಹಾರರ್ ಮೂವಿ ಹಾಕು ಅಂತಂದರೆ ಇಂಥ ಮೂವಿ ಹಾಕಿ ಕುಂದಿಸಿದ್ದ. ಸೊ ನೋಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ನನ್ನ ಪಾಪುನೂ ಸತ ಎದ್ದಿದ್ಲು. ಸೊ ಅಮ್ಮ ಅವಳನ್ನ ಎತ್ಕೊಂಬಂದು ಆಟ ಆಡಿಸ್ಕೊಂಡು ಕೂತಿದ್ರು ನನ್ನ ಪಕ್ಕ.
ಲಡ್ಡು ಲಡ್ಡು
ಲಡ್ಡು ಇಲ್ಲಿ ಇಲ್ಲಿ ಸಮಯ ಇಲ್ಲಿ ಲಡ್ಡು ಲಡ್ಡು ಬಂಗಾರ. ಈವ್ನಿಂಗ್ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮ ಟೀ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಾಪುನ ನನ್ನ ಕೈ ಕೊಟ್ಟು ಟೀ ಮಾಡೋಕ್ಕಂತ ಹೋದರು. ಮತ್ತು ಈವ್ನಿಂಗ್ ಟೈಮು ನಾನು ಡೈಲಿ ಅವಳಿಗೆ ಒಂದು ಹಾಫ್ ಆನ್ ಅವರ್ ತನಕ ನಾನು walking ಮಾಡಿಸ್ತೀನಿ ಅವ್ಳಿಗೆ ಡೈಲಿನೇ. ಇವಾಗ ಸಮ್ಮರ್ ಅಲ್ವಾ, ಸೊ ಸಮ್ಮರ್ ಅಂತ ಹೇಳಿಬಿಟ್ಟು ನಾನು ಪಾಪುಗೆ 6:30ಯಿಂದ 7 o'clock ತನಕ ಒಂದು ಹಾಫ್ ಆನ್ ಅವರ್ walking ಮಾಡ್ಸೋಣ ಅಂತ ಅಂದ್ಬಿಟ್ಟು walking ಮಾಡಿಸ್ತೀನಿ ಡೈಲಿ. ಯಾಕಂತಂದರೆ ನಮ್ಮನೇಲಿ ತುಂಬ ಸೆಕೆ ಇರೋದ್ರಿಂದ, ಏಕೆಂದರೆ ಫ್ರಂಟಿಗಾಗಲಿ ಬ್ಯಾಕ್ ಸೈಡ್ಗಾಗಲಿ ರೈಟಿಗಾಗಲಿ ಎಲ್ಲೂ ಮನೆ ಇಲ್ಲ. ಸೊ ಅಪೋಸಿಟ್ ಬಿಸಿಲು ಸತ ನಮ್ಮನೆಗೆ ಡೈರೆಕ್ಟ್ ಬೀಳೋದ್ರಿಂದ ನಮ್ಮನೇಲಿ ತುಂಬ ಸೆಕೆ ಆಗುತ್ತೆ. ಅವಳಂತೂ ಹುಟ್ಟಿದಾಗಿಂದನೂ ವಿತೌಟ್ ಫ್ಯಾನ್ ಅವಳು ಮಲಗೇ ಇಲ್ಲ. ಅವಳಿಗಂತೂ ತುಂಬ ಹೀಟ್ ಬಾಡಿ, ಮತ್ತು ಯಾವಾಗಲೂ ಫ್ಯಾನ್ ಹಾಕಿ ಇದ್ರೂ ಸತ ಪಾಪುಗೆ ತುಂಬ ಇನ್ನೂ ಹೀಟ್ ಆಗುತ್ತೆ ಅಂತ ರೀಸನಿಂದ ಹಿಡಿದು ನಾನು ಹಾಫ್ ಆನ್ ಅವರ್ ಅವ್ಳಿಗೆ ಡೈಲಿ walking ಮಾಡಿಸ್ತೀನಿ. walking ಮಾಡಿಸ್ಬೇಕಾದ್ರೆ ಈ ರೆಕಾರ್ಡ್ ಮಾಡೋದಂತೂ ತುಂಬ ಅಂದರೆ ತುಂಬ ಕಷ್ಟ ಮಕ್ಕಳಿರುವಾಗ. ಆ ಪಕ್ಕದ ಮನೆ ಮಕ್ಕಳು, ಮೇಲ್ಗಡೆ ಮಕ್ಕಳು ಎಲ್ಲ ಹೇಳಿಬಿಟ್ಟು ಬಂದು ವೀಡಿಯೋಗೆಲ್ಲ ಅಡ್ಡಡ್ಡ ಬರ್ತಾಯಿದ್ರು. ಸೊ ಅದಕ್ಕೇ ಹೇಗೆ ಬೇಕು ಅಂತ ಹೇಳಿಬಿಟ್ಟು ಕ್ಯಾಮ್ರಾ ತೊಗೊಂಡು ಸೆಲ್ಫಿ ವೀಡಿಯೋ ಮಾಡ್ಕೊಂಡು walking ಮಾಡೋಣ ಅಂದ್ಬಿಟ್ಟು ಸೆಲ್ಫಿ ವೀಡಿಯೋ ಮಾಡಿಕೊಂಡು walking ಮಾಡ್ತಾಯಿದ್ದೆ ಹಾಗೆ. ಮತ್ತು ಪಾಪು ಜೊತೆ walking ಮಾಡೋದು ಅಂದರೆ ಒಂದು ಸ್ವಲ್ಪ ಒಂಥರ ಖುಷಿಯೇ ಇರ್ಬೋದು. ಸೊ walking ಮಾಡ್ತಾ ಮಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಆಗಲೇ 7, 7:15 ಆಗೋಗಿತ್ತು. ಸೊ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಮನೆಗೆ ವಾಪಸ್ ಬಂದೆ ನಾನು. ಮತ್ತು ಮನೆಗೆ ವಾಪಸ್ ಬಂದಮೇಲೆ ಮಧ್ಯಾಹ್ನವೂ ಸತ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ಸೊ ಬೇಸಿಗೆ ಅಲ್ವಾ, ಸೊ ಅದಕ್ಕೇ ಜಾಸ್ತಿ ಊಟ ಮಾಡೋಕ್ಕೂ ಆಗೋಲ್ಲ. ಮತ್ತು ಇವಾಗ ಹೊಟ್ಟೆ ಹಸಿತಿತ್ತು ಅಂತ ಹೇಳಿಬಿಟ್ಟು ರೈಸ್ ಇತ್ತು, ಸೊ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಚಿತ್ರಾನ್ನ ಮಾಡ್ಕೊತಿದ್ದೆ ನಾನು. ಚಿತ್ರಾನ್ನಕ್ಕೆ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆ್ಯಕ್ಚುಲಿ ಇದು ಹೇಳಬೇಕು ಅಂದರೆ ಟೊಮೊಟೊ ಚಿತ್ರಾನ್ನ ಮಹಾವೀರ್ಗಂತೂ ತುಂಬಾ ಫೇವ್ರೇಟು. ಅವ್ರಿಗಂತೂ ಇನ್ನೂ ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಈ ಚಿತ್ರಾನ್ನ ಮಾಡಿದ್ರೆ ಇನ್ನೂ ಫೇವ್ರೇಟ್, ಅವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಅವರು ಮಾರ್ನಿಂಗ್ ಟೈಮು ಟೀ ಜೊತೆ ಅವ್ರು ಈ ಚಿತ್ರಾನ್ನನ ಯಾವಾಗಲೂ ಮಾಡಿಸ್ಕೊಂಡು ತಿಂತಾನೆ ಇರ್ತಾರೆ. ಮತ್ತು ನಮ್ಮನೇಲೂ ಕೂಡ ಎಲ್ಲರಿಗೂ ಫೇವ್ರೇಟು. ಅದರಲ್ಲೂ ನಮ್ಮಮ್ಮ ಮಾಡೋದಂದ್ರೆ ತುಂಬ ಅಂದರೆ ತುಂಬಾ ಫೇವ್ರೇಟು. ಇಲ್ಲಿ ನಾನು ಈರುಳ್ಳಿನ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಆಯಿಲಲ್ಲಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಫ್ಲೇವರ್ ಬರುತ್ತೆ ಮತ್ತು ಚಿತ್ರಾನ್ನನೂ ಕೂಡ ಚೆನ್ನಾಗಿ ಬರುತ್ತೆ. ನಾನಿವಾಗ ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಫುಲ್ ಫ್ರೈ ಆಗೋ ತನಕ ನಾವು ಇಲ್ಲ ಫುಲ್ ಫ್ರೈ ಆಗೋ ತನಕ ನಾವು ಟೊಮೊಟೊನ ಕ್ಲೀನಾಗಿ ಬೇಯಿಸ್ಕೋಬೇಕು. ನಾನಿವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರೈಸ್ ಮಿಕ್ಕಿದೆ ಅಂತಂದರೆ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮತ್ತು ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ನಾನಿವಾಗ ಇದಕ್ಕೆ ರೈಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕಾದ್ರೆ ಬಾಣಲಿ ಆ ಕಡೆ ಈ ಕಡೆ ಹೋಗ್ತಿತ್ತು ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಸ್ಟಾಪ್ ಮಾಡಿ ರೈಸ್ನ ಹಾಕಿ ಮಿಕ್ಸ್ ಮಾಡ್ತಿದ್ದೆ. ನನಗಂತೂ ನಾನು ಯಾವಾಗ ಊಟ ಕೂತ್ಕೊತೀನೋ ಆವಾಗಲೇ ಅಳ್ತಾಳೆ, ಇಲ್ಲ ಅಂತಂದರೆ ಕಿರ್ಚ್ತಾ ಇರ್ತಾಳೆ, ನಿದ್ದೆ ಅಂತೂ ಆವಾಗಲೇ ಬಂದುಬಿಟ್ಟಿರುತ್ತೆ. ಅದೇನಂತ ಗೊತ್ತಿಲ್ಲ, ಅಮ್ಮ ಮಗಳ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಊಟ ಮಾಡಿದ್ಮೇಲೆ ಅವಳಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು ಅಂತ ಮಲಗಿಸ್ಬೇಕಂತ ಅಂದ್ಬಿಟ್ಟು ರೂಮಿಗೆ ಬಂದು ಅಮ್ಮ ಮಲಗಿಸ್ಬಿಡು ಅವಳಿಗೆ ಆಲ್ರೆಡಿ ಅಂತ ಹೇಳ್ತಾಯಿದ್ರು. ಮತ್ತು ಅವಳದು ಊಟನೂ ಸತ ನಾನು 8ರಿಂದ 8:30 ಒಳಗಡೆನೇ ragisari ಮಾಡಿ ಅವಳಿಗೆ ಕೊಟ್ಬಿಡ್ತೀನಿ. ragisari ಮಾಡಿ ತಿನ್ನಿಸಿದ ತಕ್ಷಣ ಅವಳು ಫುಲ್ ನಿದ್ದೆ ಅಂದರೆ ನಿದ್ದೆ ಅವಳಿಗೆ. ಸೊ ಅದಕ್ಕೆ ನಾನು ತಿನ್ನಿಸಿದ ತಕ್ಷಣ ಅವಳು ಮಲಗಿಸ್ಬಿಡ್ಬೇಕು, ಇಲ್ಲಾಂದರೆ ತುಂಬ ಅಂದರೆ ತುಂಬ ಕಾಟ ಕೊಡ್ತಾಳೆ. ಅಕಸ್ಮಾತ್ ಅವಾಗ ಮಲಗಿಸ್ಲಿಲ್ಲ ಅಂತಂದರೆ 1 o'clock ಆಗೋ ತನಕ ಮಲಗಿಸೋದಿಲ್ಲ. ಅದಕ್ಕೆ ನಾನು ಅದನ್ನು ಬೇಗನೆ ಮಲಗಿಸ್ಬಿಡ್ತೀನಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಅಂದ, ನೋಡು ಎಂತ ಅಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಪಾಪುಗೆ ನಾನು ಡೈಲಿ ಲಾಲಿ ಹಾಡನ್ನ ಹೇಳಿಬಿಟ್ಟೆ ಅವಳನ್ನ ಮಲಗಿಸ್ತೀನಿ. ನಾನಿವತ್ತು ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು vlog ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ good night, bye, take care, love you all.